ಪೋಸ್ಟರ್ ಮತ್ತು ಹಾಡಿನ ಮೂಲಕ ಸಖತ್ ಸುದ್ದಿ ಮಾಡಿದಂತ ಸಿನಿಮಾ ಹಿರಣ್ಯ ಇವತ್ತು ಅದ್ದೂರಿಯಾಗಿ ಟ್ರೇಲರ್ ಲಾಂಚ್ ಆಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಿರಣ್ಯ ಚಿತ್ರದ ನಟಿ ಹಾಗೂ ಬಿಗ್ ಬಾಸ್ ಖ್ಯಾತಿಯ Divya Suresh ನಮ್ ಜೊತೆ ಇದ್ದಾರೆ. ಹೆಲೋ, ಹೇಗಿದ್ದೀರಾ?
ಹಲೋ, ಸೂಪರ್, ನೀವು?
ಆರಾಮಾಗಿದ್ದೀನಿ. ಸೊ ಇವತ್ತು ಹಿರಣ್ಯ ಟ್ರೇಲರ್ ಅದ್ದೂರಿಯಾಗಿ ಲಾಂಚ್ ಆಗಿದೆ. ಬಹುಶಃ ನೀವು ಫಸ್ಟ್ ಟೈಮ್ ಟ್ರೇಲರ್ ನೋಡಿದ್ದು ಅಂತ ಅನ್ಕೋತೀನಿ. ಸೊ ಹೇಗನ್ಸ್ತು? ನೋಡಿದ್ರ ಆಲ್ರೆಡಿ? ಸೊ ಹೇಗನ್ಸ್ತು?
ಡೆಫಿನೆಟ್ಲಿ ದೊಡ್ಡ ಸ್ಕ್ರೀನ್ ಮೇಲೆ ನೋಡುವಂಥ ಒಂದು ಅನುಭವನೇ ಬೇರೆ. ತುಂಬ ಚೆನ್ನಾಗಿ ಅನ್ನಿಸ್ತು, ಬಹಳ ಚೆನ್ನಾಗಿ ಬಂದಿದೆ. Raj has done a really great job. ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಡೆಫಿನೆಟ್ಲಿ ಅದೊಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ ನಮಗೆ, ಈ ನನ್ನ ಸಿನಿಮಾ ಇದು ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು. ಆ್ಯಂಡ್ ಕೆಲವು ಏನಾಗುತ್ತೆ ಅಂತಂದರೆ, ಕೆಲವೊಬ್ರು ಸಿನಿಮಾ ಮಾಡ್ತಾರೆ, ರಿಲೀಸ್ ಮಾಡಲ್ಲ. ಇನ್ನು ಕೆಲವೊಬ್ರು ಅರ್ಧಕ್ಕೆ ಶೂಟಿಂಗ್ ಏನೋ ನಿಂತೋಗ್ಬಿಡುತ್ತೆ, ಅದು ಇದು ಪ್ರಾಬ್ಲಮ್. ಒಂದು ಸಿನಿಮಾ ಮಾಡಿ ಅದು ರಿಲೀಸ್ ಸ್ಟೇಜಿಗೆ ಬಂದು ಪ್ರಮೋಷನ್ಸ್ ಎಲ್ಲ ನಡೀತಾ ಇದೆ ಅಂದಾಗ ಏನೋ ಒಂಥರ ಫೀಲಿಂಗ್ ಅದು.
ಸೊ ಆಲ್ರೆಡಿ ಪೋಸ್ಟರ್ಸ್ಗಳೆಲ್ಲ ನೋಡಿದೀವಿ, ನಿಮಗೆ ಅಂತ ಒಂದು ಸಾಂಗ್ ಕೂಡ ಇದೆ ಸಿನಿಮಾದಲ್ಲಿ.
ಚಾಲೆಂಜಿಂಗ್.
ಸೊ ಹೇಗಿದೆ ಸಾಂಗ್? ನೀವು ಎಷ್ಟರ ಮಟ್ಟಕ್ಕೆ ಹೆಜ್ಜೆ ಹಾಕಿದ್ದೀರಾ ಹಾಡಲ್ಲಿ?
ಓ ಡೆಫಿನೆಟ್ಲಿ ನನಗೆ ಹಿರಣ್ಯ ಸಿನಿಮಾ ಬಗ್ಗೆ ಮಾತಾಡಿದಾಗೆಲ್ಲ ನನಗೊಂದು ಹೆಮ್ಮೆ ಇದೆ. ಯಾಕೆ ಅಂತಂದರೆ ಹೀರೋಗೂ ಇಂಟ್ರಡಕ್ಷನ್ ಸಾಂಗ್ ಇಲ್ಲ, ನನ್ನ ಪಾತ್ರಕ್ಕೆ ಇಂಟ್ರಡಕ್ಷನ್ ಸಾಂಗ್ ಇದೆ ಅಂತ. ಅಂದರೆ ನನ್ನನ್ನು ನಾನು ಅಷ್ಟು ಡಾನ್ಸ್ ಮಾಡಿರೋದು, ಅಷ್ಟು ಎನರ್ಜೆಟಿಕ್ ಆಗಿ ಕುಣಿದಿರೋದನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡೋದೇ ಒಂಥರ ಮಜಾ. ಆ್ಯಂಡ್ I'm ಮೊದಲನೇ ಸಲ ನಾನು ಈ ಸಿನಿಮಾ ಕರಿಯರ್ನಲ್ಲೇ ನನಗೊಂದು ಇಂಟ್ರಡಕ್ಷನ್ ಸಾಂಗ್ ಇದೆ ಅಂತಂದರೆ ಈ ಸಿನಿಮಾ ಮುಖಾಂತರನೇ. ಸೊ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ.
Divya Suresh ಅವರ ಪಾತ್ರ ಹೇಗಿದೆ ಅಂತ?
ಎಸ್, ಜೂಲಿ, ನಾನು ಈ ಸಿನಿಮಾನಲ್ಲಿ ಜೂಲಿ ಅನ್ನತಕ್ಕಂಥ ಒಂದು ಪಾತ್ರನ ನಿಭಾಯಿಸಿದ್ದೀನಿ. ನಮ್ಮ ಸಿನಿಮಾನಲ್ಲಿ ನಾಯಕಿ ಅಥವಾ ಇನ್ನೊಂದು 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 ಅಂತ ಏನು ಆ ಥರ ಏನಿಲ್ಲ. ಕಥಾನಾಯಕನ ಸುತ್ತ ಇಡೀ ಸ್ಟೋರಿ ಸುತ್ತಾ ಇರುತ್ತೆ. ಆ್ಯಂಡ್ ಆಲ್ಸೋ ಒಂದು ಮಗು ಇರುತ್ತೆ, ಆ ಮಗುವಿನ ಸುತ್ತ ಸುತ್ತಾ ಇರುತ್ತೆ. ಆ್ಯಂಡ್ ಅದನ್ನು ಹೊರತುಪಡಿಸಿ ಇನ್ನೊಂದು ಕಡೆ ಒಂದೊಂದು ಸ್ಟೋರಿ ಹೋಗ್ತಿರುತ್ತೆ, ತಾಯಿ ಮಗುದೊಂದು ಸ್ಟೋರಿ ಹೋಗ್ತಿರುತ್ತೆ. ಆ್ಯಂಡ್ ನಾನು ಜೂಲಿ ಏನು ಮಾಡ್ತಾಳೆ ಈ ಸಿನಿಮಾನಲ್ಲಿ, ನಮ್ಮ ರಾಣಾಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾಳೆ. ಅದು ಹೇಗೆ ಸಪೋರ್ಟಿವ್ ಆಗಿರ್ತಾಳೆ, ಯಾವ ಥರ ಮಾರಲಿ ಸಪೋರ್ಟ್ ಮಾಡ್ತಾಳೆ ರಾಣಾಗೆ ಅನ್ನೋದು ಸಿನಿಮಾ ನೋಡಿದ ನಂತರ ಗೊತ್ತಾಗುತ್ತೆ.
Okay fine. So July nineteenth cinema release ಆಗ್ತಿದೆ. First day first show audience ಜೊತೆ ಕೂತು ಸಿನಿಮಾ ನೋಡೋಕೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಡೆಫಿನೆಟ್ಲಿ ನಾನು ಆಗಲೇ ಹೇಳ್ದಂಗೆ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋ ಖುಷಿ ಏನಕ್ಕೆ ನನಗೆ ಜಾಸ್ತಿ ಆಗಿದೆ, ಏನಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸೈಟ್ಮೆಂಟ್ ತೊಗೊಂಬಂದು ಕೊಡ್ತಿದೆ ಅಂತಂದರೆ, ನಾನು ನನ್ನನ್ನು ಸಾಂಗಲ್ಲಿ ನೋಡಬೇಕು. ಯಾಕಂತಂದರೆ ಮೊದಲನೇ ಸಿನಿಮಾನಲ್ಲಿ ನಾನು ಸಾಂಗ್ ನನಗೆ ಅಂತ ಒಂದು ಸಾಂಗ್ ಬಂದು ಬಂದಿರೋದು. ಸೊ ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.